ಏನಿ ಬಂದಿರಿ ಹೊದೊಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ? ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ? ಒಡನೆ ನುಡಿದರೆ ಶಿರವಟ್ಟೆ ಒಡೆಯುವುದೇ? ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದಡೆ ಕೆಡವಿ ಮೂಗ ಕೊಯ್ವದೆ ಮಾಣ್ಬನೆ ನಮ್ಮ ಕೂಡಲ ಸಂಗಮ ದೇವ. ಮನಸ್ಸಿನ ಬಗ್ಗೆ ಅನೇಕ ಚಿಂತನೆಗಳನ್ನು ನಾವು ನಿನ್ನೆ ನೋಡಿದ್ದೇವೆ. ಮನುಷ್ಯನ ಬದುಕಿನಲ್ಲಿ ತನ್ನ ಜೀವನದ ಗಳಿಗೆಗಳು ಯಾವುದು ಅಂತ ಹೇಳಿದ್ರೆ ಅವನ ಬದುಕಿನಲ್ಲಿ ಸಂತೋಷ ಅನ್ನತಕ್ಕಂಥದ್ದು. ಬೆಳಕಿನಿಂದ ಕತ್ತಲೆಯನ್ನು ಹರಿಸುವವನು ನಿರಾಶಾವಾದಿ, ಕತ್ತಲೆಯಲ್ಲೇ ಬೆಳಕನ್ನು ಹುಡುಕುವವನು ಆಶಾವಾದಿ. ಹಾಗಾಗಿ ಈ ಸೃಷ್ಟಿಯ ಒಳಗಡೆ ಮನುಷ್ಯ ಸೃಷ್ಟಿಯ ಕಿರೀಟ ಅನ್ನತಕ್ಕಂಥದ್ದು ನಾವು ನೋಡ್ತೇವೆ. ಡಾಕ್ಟರ್ ವೈಟಸ್ ಅನ್ನತಕ್ಕಂತಹ ಪಾಶ್ಚಾತ್ಯ ತತ್ವಜ್ಞಾನವೇತ ದೇವರು ಈ ಸೃಷ್ಟಿಯನ್ನು ರಚನೆ ಮಾಡಿದರೆ ದೇವರನ್ನು ಮನುಷ್ಯ ಸೃಷ್ಟಿಸಿದ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಮನುಷ್ಯನ ಮನಸ್ಸು ಎಲ್ಲವೂ ಈ ಜಗತ್ತಿನಲ್ಲಿ ಅನ್ವೇಷಣೆಗೆ ಒಳಪಡುತ್ತೆ. ಆ ಮನಸ್ಸು ಇವತ್ತು ನಮಗೆ ಸದೃಢವಾಗಬೇಕು, ಸಂಕಲ್ಪವಾಗಬೇಕು, ವಿಶ್ವಾಸವಾಗಬೇಕು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬದುಕಿನ ಮಾರ್ಗಕ್ಕೆ ಆದರ್ಶವಾಗಬೇಕು ಮನಸ್ಸು. ಅಂತಹ ಮನಸ್ಸನ್ನ ಕುರಿತು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಯಾವ ಮನುಷ್ಯನಿಗೆ ಹಣದ ಸುಖವಿರುತ್ತದೆ ಅವನಿಗೆ ಬದುಕಿನ ಅರ್ಥ ಗೊತ್ತಿರುವುದಿಲ್ಲ. ಯಾವ ಮನುಷ್ಯನಿಗೆ ಬಡತನದ ಹಸಿವಿನ ಪ್ರಜ್ಞೆ ಇರ್ತದೆ ಅವನಿಗೆ ಮನುಷ್ಯ ಜೀವನದ ಬೆಳಕನ್ನು ಕಾಣಲು ಪ್ರಯತ್ನದಿಂದಿರುತ್ತಾನೆ.
ಹಾಗಾಗಿ BASAVANNA ನವರ ತಮ್ಮ ವಚನದಲ್ಲಿ ಬರೀತಾರೆ, ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗೆ ಬಡತನವನ್ನೇ ಕರುಣಿಸು. ಬಹಳ ಅತಿ ಅದ್ಭುತ ಸಾಲದವರು. ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗೆ ಬಡತನವನ್ನೇ ಕರುಣಿಸು. ಬಹಳ ದೊಡ್ಡದು ಬಡತನ. ನೀವೆಲ್ಲರೂ ಬಹಳ ಸಂತೃಪ್ತಿಯಲ್ಲಿ ಇರ್ತಕ್ಕಂಥವರು, ನೀವೆಲ್ಲರೂ ಸಮೃದ್ಧಿಯ ಜೀವನವನ್ನು ಸಾಗಿಸ್ತಿರ್ತಕ್ಕಂಥವ್ರು. ಒಬ್ಬ ಮನುಷ್ಯ ಒಬ್ಬ ಮನುಷ್ಯನನ್ನ ಅರ್ಥಕೊಳ್ಬೇಕು ಅಂತಂದ್ರ ಯಾವ್ದಾದ್ರು ಬಸ್ ಸ್ಟ್ಯಾಂಡಿನಲ್ಲಿ ಕುಷ್ಠ ರೋಗಿಗಳನ್ನ ಒಂದು ಸಲ ಕಣ್ಣು ತೆಗೆದು ನೋಡಬೇಕು ನಾವು. ಒಂದು ಕುಷ್ಠ ರೋಗಿಯನ್ನ ನೋಡಿದಾಗ ಅವನಲ್ಲಿರ್ತಕ್ಕಂತಹ ಕಣ್ಣಿನಲ್ಲಿ ರಕ್ತ ಸುರಿತಾ ಇರ್ತದೆ, ಕೈಗಳೆಲ್ಲವೂ ಹುಳಗಳಿಂದ ತಿಂದಿರ್ತದೆ, ನೋಡ್ಲಿಕ್ಕೆ ವಿಕಾರವಾಗಿ ಕಾಣ್ತಾ ಇರ್ತಾನೆ. ಅವನ ಮುಂದೆ 2 ನಿಮಿಷ ನಿಂತು, ದೇವರೇ ಅವನಿಗಿಂತ ನನ್ನನ್ನು ಚೆನ್ನಾಗಿಟ್ಟಿದೆ ಅಂದ್ರೆ ಈ ಜಗತ್ತಿನಲ್ಲಿ ನನಗಿಂತ ಸುಖಿ ಯಾರಿದ್ದಾರೆ ಅನ್ನತಕ್ಕಂಥದ್ದು ಮನುಷ್ಯನ ಹೃದಯದಲ್ಲಿ ಬರಬೇಕಾಗಿದೆ. ಸುಖ ಯಾವುದು? ಹಣವೇ ಸುಖವೇ? ದುಃಖ ಯಾವುದು? ಮನುಷ್ಯನಲ್ಲಿ ಸುಖ ಯಾವುದು, ದುಃಖ ಯಾವುದು? ನಾವೆಲ್ಲರೂ ಸುಖ ಅಂದ್ರೆ ಹಣ, ಹೆಣ್ಣು, ಹೊನ್ನು, ಮಣ್ಣು, ಮನೆ, ಭೌತಿಕ ಸಂಪತ್ತು ಅಂತ ತಿಳಿದಿದ್ದೇವೆ ಸುಖ ಅಂದ್ರೆ. ನಾವು ಯಾವಾಗಲೂ ಸಹ ನಮ್ಮಿಂದ ಮೇಲಿನವರನ್ನ ನೋಡಬಾರದು, ನಮ್ಮಿನಿಂದ ಕೆಳಗಿನವರನ್ನ ನೋಡಬೇಕು. ನಾವು ನಮ್ಮಿಂದ ಮೇಲಿನವರನ್ನ ನೋಡಿ ಬದುಕಬಾರದು, ನಾವು ಕೆಳಗೆ ನೋಡಿ ಬದುಕಬೇಕು. BASAVANNA ಕೀಳಿಂಗೆ ಅಹೆನು ಕರೆಯುವುದಲ್ಲದೆ ಮೇಲೆ ಎಂದು ಆಕಳ ಮೇಲೆ ದುಬ್ಬದ ಮೇಲೆ ಕುತ್ಕೊಂಡ್ರೆ ಹಾಲು ಸಿಗೋದಿಲ್ಲ, ಕೆಳಗೆ ಕುತ್ಕೊಂಡ್ರೆ ಮಾತ್ರ ಹಾಲು ಸಿಗ್ತದೆ. ಹಾಗಾಗಿ ನಾವೆಲ್ಲರೂ ಸಹ ಇವತ್ತು ಮನುಷ್ಯರೆಲ್ಲರೂ ಸಹ ಎಲ್ಲೋ ಒಂದು ಕಡೆಯಲ್ಲಿ ಈ ದೇವರು ಕೊಟ್ಟಿರುವ ಸೃಷ್ಟಿಯ ಒಳಗಡೆ ಜೀವನವನ್ನು ಮಾಡುವುದರಲ್ಲಿ ಸೋತಿದ್ದೇವೆ, ಸೋಲ್ತಾ ಇದ್ದೇವೆ, ಸೋತಿದ್ದೇವೆ, ಸೋಲ್ತಾ ಇದ್ದೇವೆ. ನಮಗೆ ಯಾರಿಗೂ ಮಹಾತ್ಮರ ಅರಿವಿನ ಪ್ರಜ್ಞೆಯೇ ನಮ್ಮಲ್ಲಿ ಮೂಡಲಿಲ್ಲ, ಅದರ ಕಡೆಗೆ ನಮಗೆ ಗಮನ ಬರಲಿಲ್ಲ.
ನಾವು ಇರುವ ಆಯುಷ್ಯವನ್ನು ಬಹಳ ಚೆನ್ನಾಗಿ ಸಾಗಬೇಕಾದರೆ ನಮಗೆ ಮೊದಲು ಮನಸ್ಸಿಗೆ ಸಂಸ್ಕಾರ. ಈ ಮನಸ್ಸನ್ನು ಚೆನ್ನಾಗಿಟ್ಕೊಂಡ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಈ ಮನಸ್ಸು ನಮ್ಮನ್ನು ಮುಕ್ತಿಗೂ ಒಯ್ಯಬಲ್ಲಬಲ್ಲದು, ಸಾವಿನ ಸಮೀಪವನ್ನು ತೆಗೆದುಕೊಂಡು ಹೋಗಬಲ್ಲದು. ಸುಖವನ್ನು ತೋರಿಸಬಲ್ಲದು ಮನಸ್ಸು, ದುಃಖವನ್ನು ತೋರಿಸಬಲ್ಲದು ಮನಸ್ಸು. ಮನಸ್ಸು ಯಾವತ್ತು ಯಾರದು ಕೆಡಬಾರದು, ಯಾವತ್ತು ಕೆಡಬಾರದು. ಮನಸ್ಸೇ ಎಲ್ಲದಕ್ಕೂ ಕಾರಣ.